ಚಂದ ಮಾತಾಡ್ತಾಳಕ್ಕಿ.
ಏನು ಮಾತಾಡ್ತಾಳು?
ರಾಜಾಪುರ ಸುಶೀಲಾ.
ಹವ್ವ.
ಸುಶೀಲಾಗ ದಾಡಿ ಮನುಷ್ಯ ಬಂದವ ನಾನು.
ಅವ್ವ, ಮಾಮ ಗಡ್ಡ ಇರ್ಬೇಕು.
ಇರ್ಬೇಕಂದಿ.
ಹಾ, ನಿನ್ನ ಮೂಗ್ನ್ಯಾಗ ಮೂಗುತ್ತಿರ್ಬೇಕು.
ಆಕಿಗೆ ನಮ್ಮ ಸುಶೀಲಾಗ.
ಹಾ.
ಅದಕ್ಕ ಸುಶೀಲಾ ಬಾಳ ಚಂದ ಮಾತಾಡ್ತಾಳು.
ಏನು ಮಾತಾಡ ಸರ?
ಆಕಿನೇನ್ ಬಿಡ್ನು ಬಿಡು.
ಹಾ.
ಅದಕ್ಕ ವಿಷಯ ತಕ್ಕಂಗ ಮಾತಾಡ್ಬೇಕಾಗ್ಯದ.
ನೀವ್ ಬಿಟ್ರ ನಾವ್ ಬಿಡಂಗಿಲ್ರಿ.
ನೀ ಬಿಡಂಗಿಲ್ಲ.
ಹಾ.
ನಮ್ಮ ಸುಶೀಲಾದಳಕ್ಕಿ.
ಅದು ನಮ್ಮದ ಗಡಿ.
ರಾಜಪ್ಪ ಸುಶೀಲಾ.
ಹಾ.
ಇರ್ಲಿ ಜ್ಞಾನವನ್ನ.
ಏನ್ರಿ ಸರ?
ಯಾಕಪ್ಪ ಅಂತ ಕೇಳಿದ್ರ ಪುರಾಣದಾಗ ಬರ್ದಿಟ್ಟಾರ.
ಹೆಂಗ? ಏನ?
ಏನಂತ ಕೇಳಿದ್ರ ಜ್ಞಾನಪ್ಪನ, ಇವತ್ತ ನೀ ಹೆಣ್ಣು ಬೆಳ್ಸಾಕ ಬಂದದಿ, ಹೆಣ್ಣಿನ ಜನ್ಮಕ್ಕ ಇಟ್ಟ ಮಂದಿ ತಾಯಿಗಳದಾರ ಅನ್ನುವಂಗ ಪುರಾಣದಾಗ ಬರ್ದಿಟ್ಟಾರು.
ಹೌದ್. ಹೌದ್.
ಗಂಡಿನ ಜನ್ಮಕ್ಕ ಇಟ್ಟ ಮಂದಿ ತಂದೆಗಳದಾರ ಅನ್ನುವಂಗ ಬರ್ದಿಟ್ಟಾರು.
ಬರ್ರಿಟ್ಟಾರ.
ಇವತ್ತಿನ ದಿವಸ ನಮ್ಮ ಅಪ್ಪನ ಬೆಳ್ಸಾಕ ಬಂದದೀವಿ ನಾವು, ಗಂಡ ಹೆಚ್ಚು ಮಾಡಿ ತೋರಿಸ್ತೇವ.
ಹಾ, ಅಪ್ಪಗಳ ಹೆಚ್ಚತ್ ನಾವ್ ಹೇಳ್ತೇವ.
ಆ ಇಟ್ಟ ಮಂದಿ ಹೆಚ್ಚದಾರ ಅನ್ನುವಂಗ ನಾ ಹೇಳ್ತನ.
ಹೌದ್.
ಮುಂದಿನ ಪಾಳ್ಯಕ್ಕ ಪೂಜಾ ನಿನಗ ಬರ್ತಿತ್ತಂದ್ರ ಇಟ್ಟ ಮಂದಿ ಯಾವಾಗಗಳು ಹೆಚ್ಚದಾರ ಅನ್ನುವಂಗ ಮಾಡಿ ತೋರ್ಸ್ಬೇಕ.
ಹಾ. ತೋರ್ಸ್ಬೇಕ.
ಹೆಂಗ ಕೇಳ?
ಹಾ.
ಒಂದನೇದವ್ರು ಯಾರು, ಎರಡನೇದವ್ರು ಯಾರು, ಮೂರನೇದವ್ರು ಯಾರು, ನಾಲ್ಕನೇದವ್ರು ಯಾರ, ಐದನೇದವ್ರು ಯಾರ?
ಹಾ. ಹಾ.
ಹೆಂಗತ್ತ ಕೇಳ ಜ್ಞಾನೇಶನ?
ಹೆಂಗ?
ಒಂದನೇದವ್ರ ಒಂಬತ್ತು ತಿಂಗಳ ಒಂಬತ್ತು ದಿವಸ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ.
ಅವ್ರಿಗೆ ಇರ್ತಾವ ಹಂಗ ಹೋಗುವಾಗ ನೀವು ಟೆನ್ಷನ್ ಮಾಡ್ಕೋಕ್ ಹೋಗ್ಬ್ಯಾಡ್ರಿ. ನೀವು ಟೆನ್ಷನ್ ಮಾಡ್ಕೊಂಡ್ ಮತ್ ನೀವೆಲ್ಲ ದೋತ್ರ ಹಚ್ಚಾಡ್ಬಿಡಿಯಪ್ಪ. ಇಲ್ಲಿ ಯಾಕ ಅವ್ರಿಗೆ ನಮ್ಗಿರ್ತೈತಿ.
ಹಲೋ, ಕುಡಿರ್ತಕ್ಕಂತ ಆತ್ಮೀಯ ದೈವಕ್ಕ
ಏನ್ ಹೇಳೋದಕ್ಕಿಲ್ಲ.
ಪರ್ಸುವನ ನಮಸ್ಕಾರ ಏನು ಹೇಳುತ್ತ.
ಹ
ಅದಕ್ಕೆ ಟೈಮು ಬಾಳ ಯಾಕೆ ಬಂದೈತಿ.
ಹೌದು.
ಅದಕ್ಕೆ ಯಾಕಂತ ಕೇಳಿದ್ರ ಬಾಳ ಚಂದ ಮಾತಾಡ್ರಿ ಅವ್ರು ಸರಜೋಡಿ ಕಲಾವಂತರು.
ಹಾ ಹಾ
ಯಾಕಂತ ಕೇಳಿದ್ರ ಪೂಜಾಕ ಅಂತಾರು, ಏ ನಿಮ್ಮ ಮಾಮ ಅಧಿಕಾರಿ ನನಗ ಅಕ್ಕಿ ಇಕ್ಕಿ ಅನ್ನಕ್ ಹೋಗ್ಬೇಡತ್.
ಏನಂತ?
ನಾ ಅಕ್ಕಿ ಇಕ್ಕಿ ಯಾರಿಗೂ ಅಂದಿಲ್ಲಕ್ಕ.
ಅಕ್ಕಿಕ್ಕೆ ನೀ ಅನ್ನೋದು ಬರ್ಬರ್ತೆ.
ನಾ ಯಾಕನ್ಲಿ ಅವ? ಹಾ,
ಅಕ್ಕಿ ಇಕ್ಕೆ ಅಕ್ಕಿಕ್ಯ ಅಕ್ಕಿ ಅವನಕ್ಕಿ.
ಅವಲಕ್ಕಿ ಅಂದಿಲ್ಲ.
ಹಾ
ಅದಕ್ಕೆ ಯಾಕಂತ ಕೇಳ ಪರ್ಸುವನ, ಬುದ್ಧಿ ಟೈಮ್ದಾಗ ನಿದ್ದೆ ಮಾಡಕ್ ಹೋಗಬೇಡ ಅಂತ ಹೇಳ್ತನ್ನ.
ಏನಂತ? ಇಂತ ಹೆಂಗಸರು ಹಿಂಗ ಈಗ
ಯಾಕಂತ ಕೇಳ ಪರ್ಸನ, ನಮ್ಮ ಅಪ್ಪ ಪರಮಾತ್ಮ ಯಾಕಂತ ಕೇಳಿದ್ರ ಭಗವದ್ಗೀತಾ ನುಡ್ಸತ್ತಿದ್ದ.
ಏನ? ಹಾ ಹೌದ್.
ಒಂದ್ ದಿವಸ ಹೇಳ್ತಿದ್ದ, ಎರಡ್ ದಿವಸ ಹೇಳ್ತಿದ್ದ, ಮೂರ್ ದಿವಸ ಹೇಳ್ತಿದ್ದ.
ಅಯ್ಯ
ಹಂಗ ನಿಮ್ಮ ಅವ್ವ ಕೇಳ್ಕೊತ ಕೇಳ್ಕೊತ ನಿದ್ದೆ ಮಾಡಕತ್ಲ.
ಯಾರ ಈಕೆ ಪೂಜಾವ?
ಹಾ, ನೀನ್ ಹೆಂಡ್ತಿ.
ಅಯ್ಯೋ, ನಾನು ಏನ್ ಬೇಡ, ನನಗ್ ಮಾತು ಕುದುರೆ ಜಡ್ಡು ಬಂದಂಗ ಆಗೈತಿ.
ಅದಕ್ಕ ಅದಕ್ಕ ಪರ್ಸನ ಯಾಕಪ್ಪ ಅಂತ ಕೇಳ, ಮೊದಲ ಹೇಳಣ್ಣ ಕೆನಕಾಕ ಹೋಗಬೇಡ, ಮುಗಳಕಾಡ ಹುಲಿ ನೋಟ ಕೆನಕ ಬ್ಯಾಡ್ರಿ ಅಂತ ಹೇಳಣ್ಣ.
ಹಾ ಹೌದು.
ಅದಕ್ಕ ನಾ ಏನೇನ ಕೇಳೋಗೆ ನೀ ಏನೇನ ಮಾಡತ್ತದಿ?
ಹೆಂಗ್ಯಾಕ್ ಮಾಡ ಪೀಡ್ಸ್ ಬಂದಂಗಿದ.
ಮನೆ ಸರಿ ಇದ್ಲ್ಯಾ?
ಮಾನ್ಯಾರ ಚೆನ್ನಾಗ್ ಹಾಡಿದ್ಯಾ.
ಇವತ್ತೇನಾಗೈತಿ ನಿನಗೆ?
ಅದಕ್ಕ ಹೆಂಗ ಏನ ಗೊತ್ತೇನ, ಒಳಗಿಂದ ಒಳಗ ಪೀಡ್ಸ್ ಬರ್ತೈತಿ.
ಹಾ, ಆಕೈತೆ.
ಹಾ ಏನ
ಅದಕ್ಕ ಪರ್ಸನ ನಾ ಏನ ಕೇಳೋಗೆ ನಿನಗೆ ನೀರ್ ತಟ್ಟ ಇಲ್ಲ, ಚಟ್ಕ ಅಣ್ಣ ಇವತ್ತ ಕಟ್ಟ ಕೊಟ್ಟ ತುಕಾನಕ್ಕಿ ಊರಾಗಿ ಹೇಳಿ ಹೋಗ್ಲಿಕ್ಕಂದ್ರ ಮತ್ತ ನೋಡ ಪರ್ಸನ ಯಾಕಂತ ಕೇಳ ನಾ ಏನ್ ಕೇಳಿನ?
ಸಿಕ್ಕಿ ಸರ್ಕಲ್ ಹಚ್ಚಿ. ಅಯ್ಯೋ ಏನ
ಏ ಭೂಮಿ ಮೇಲೆ ಪ್ರಕೃತಿ ದೇವಿ ಗುಡಿ ಐತಿ ಅಂದ್ರೆ ಅಂದ್ರೆ ಎಲ್ಲಿ ಐತಿ ಅಂತ ಕೇಳಿನ.
ಯಾವ ಐತಿ, ಯಾವ ತಾಲೂಕದಾಗೈತಿ, ಯಾವ ಜಿಲ್ಲಾಗೈತಿ ಅಂತ ನಾವ್ ಕೇಳಿದ್ವಿ.
ಅದನ್ನ ಯಾಕೆ ಮುಚ್ಕೊಂಡ್ ಇಟ್ಕೊಂಡಿ?
ಅದನ್ನ ಯಾಕೆ ಅಲ್ಲಿ ಇಟ್ಟಿ?
ಅದನ್ನ ಬಿಡ, ಮತ್ತೊಂದು ಹೇಳಿನ.
ಮತ್ತೇನ?
ಗಂಡಿನ ಜಲಮಕ್ಕ ಇಷ್ಟ ಮಂದಿ ತಂದೆ ಒಳದಾರು, ನಿಮ್ಮ ಹೆಣ್ಣಿನ ಜಲಮಕ್ಕ ಇಷ್ಟ ಮಂದಿ ತಾಯಿ ಒಳದಾರು, ನಿನಗ ನೀಗ್ತಿತ್ತಾರ ನಿಮ್ಮ ಅವ್ವನ ಬೆಳಸತ್ತೇಳೀನಿ.
ಮತ್ತೇನ್ ಮಾಡ್ಲ?
ಅದನ್ನ ಏನು ಹೇಳಿಲ್ಲ.
ಅದು ಬಂದ್ರೆ ಹೇಳುತ್ತೆ ಒಟ್ಟೆ ಏನ್ ಮಾಡುದು ಗೊತ್ತೇನ? ಸಣ್ಣ ದಿಂಬಿಡುದ ಮತ್ತೊಂದು ಏನ ಒಟ್ಟು ಲೌಕಿಕ ಹೇಳುದ.
ಒಟ್ಟ ಹೇಳೇನ ಪ್ರಸನ್ನ ಅವ್ರಿಗೆ.
ಮಂದಿ ಕಡೆ ಮಣ್ಣ ಹೋಗಿದ.
ಹಾ, ಹಿಂಗ ಮಾಡಕ್ ಹೋಗ್ಬೇಡ್ರಿ.
ಹಾ,
ಯಾಕಂತ ಕೇಳಿದ್ರ ದೈವ ಅಂದ್ರ ದೇವ್ರಿದ್ದಂಗ.
ದೇವ್ರದಾಗ ತಿಳಿವಂತ ಹೇಳ.
ಇವತ್ತು ನೋಡ್, ನಮ್ಮ ಅಪ್ಪನ ಬೆಳಗು ಅಟ್ಟ ಕುಡಿಯತ್, ನಿಮ್ಮ ಅವ್ವನ ಬೆಳಗು ಇಟ್ಟ ಕುಡಿಯತ್ತ.
ಹೌದು
ಒಟ್ಟ ನಿಮ್ಮ ಅವ್ವ ಇದ್ರಾಗಿ ಹತ್ತತ್ತೇಳಿ ನಿನ್ನ ತಿಂಡಿ ಇತ್ತಂದ್ರ ಮಾಡಿ ತೋರ್ಸ.
ಹೌದು.
ಬೇಕಾರ ಈ ಸ್ಟೇಜ್ ಅನ್ನ ಮುಂದಿನ ಸ್ಟೇಜ್ ಬಿಟ್ಟು ತೋರ್ಸ.
ಹಾ,
ಇವತ್ತು ಎಲ್ಲಾರ ನಾ ಹೆಚ್ಚ ಮಾಡಿ ತೋರ್ಸ್ಲಿಕ್ಕ ನಾನು ಇಲ್ಲೇ ಕಟ್ಟ್ಯಾಕ ಮತ್ತ.
ಅದೇನ್ ಹೇಳ್ದೈತಿ ಬಿಡೋ ಮಾರ್ನ.
ಅದಕ್ಕ
ಓದ್ಲ ಹಾಡ್ಸಾಡ್ಕೊತ ಕೌಲಿ ಜಿಗಿದೈತಿ ನೋಡ.
ಪರ್ಸನ ಬಾಳ ಚಂದ ಹೇಳಿದ್ರ ಅವರು.
ನನ್ನ ಕುದುರೆ ಹೆಂಗ್ ಜಿಗಿದೈತಿ ನೋಡ.
ಜಿಗಿತೈತೆ ಅದಕ್ಕೆ ಪರ್ಸನ ಇರ್ಲಿ ಕೇಳ.
ಜಿಗತ್ ನೋಡು ಸಣ್ಣತ್ತ.
ಯಾಕಂತ ಕೇಳಿದ್ರ ಹೇಳಿದ್ರ ಅವರು ಏನಪ್ಪಾ ಅಂತ ಕೇಳಿದ್ರ, ಏ ಅನಸೂಯ ದೇವಿ ನಿಮ್ಮ ಕೂಸಾಕಿ ನಿಮ್ಮನ್ನ ಮೂರು ಮಂದಿನ ಕೂಸಾಕಿ ಮನಗಿಸಿದೆವು ಒತ್ತ.
ಏನ ಹೇಳುತ್ತಾ? ಹೌದು ಹೇಳ್ತಾ ಹೇಳ್ತಾ ವಾಸನೆಗೆ ಬತ್ತ ಬತ್ತಲೆ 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 ನನ್ನ ಬಂಗಾರಿಗೆ ಕಂಬ ಹಿಡಿದುಕೊಣಿ.
ಅದಕ್ಕೆ ಯಾಕಂತ ಕೇಳಿದ್ರ, ನಿಮ್ಮ ಅನಸೂಯ ದೇವಿ ಎಲ್ಲಾರ ಕೂಸಾಕಿ ಬೀಳುವಂಗ ಶಾಪ ಕೊಟ್ಟಿರಂದ್ರ ಅಲ್ಲಿ ನಮ್ಮ ಅಪ್ಪ ಋಷಿ ಮನಿದ ಒಬ್ಬ ಮತ್ತರ ನೀರ್ಲೇನ ಅಲ್ಲಿ ನೀರ್ ಗೊಚ್ಚಾಳ.
ಏನ? ಹಾ,
ಅಲ್ಲಿ ನಮ್ಮ ಅಪ್ಪ ಅದಾನ.
ಅಲ್ಲಿ ಮಂತ್ರಿ ಯಾರು?
ನಮ್ಮ ಅಪ್ಪನ
ನಮ್ಮ ಡ್ಯಾಡಿ ಮತ್ತೆ ಅಂತ ಸಕಲ
ಒಟ್ಟ ಒಂದು ಮನಿ ಕಟ್ಟಬೇಕಾದ್ರ ಪಾಯ ಗಟ್ಟಿಡ್ಬೇಕ.
ಪಾಯ ಗಚ್ಚಿರ್ಬೇಕ, ಆನಂತರ ಪಾಯ ಬಿಡಿಬೇಕ, ಆನಂತರ ಮೂರ್ ಮಜರ್ ಕಟ್ಟಿ, ಆರು ಮಜರ್ ಕಟ್ಟಿ, ಐದು ಮಜರ್ ಕಟ್ಟಿ ಗಚ್ಚಿರ್ತೈತೆ ಶಿರಾಕ್ ಮನಿ.
ಗಟ್ಟಿ ಇರ್ತೈತಿ ಕರೆ, ನಿಮ್ಮದು ಏನು ಇಲ್ಲ, ತಳಾನು ಇಲ್ಲ, ಬುಳು ಇಲ್ಲ.
ಕುಡಿ ಕಿಟ್ಟಿನ ಮುಂದಿಟ್ಟಾರ ಹೆಂಡಿ ಕಿಸಿಂದ ಐದಿನ ಹಾಲ.
ಅದಕ್ಕ ಹೇಳಿದ್ರು ಏ ಕೂಸಾಗಿ ಬಿಡಿಸಿದೀವಿ ಅನ್ನೋ ಮಾತು ಯಾರು ಒಪ್ಪುವಂತ ಮಾತಂತೆ.
ಹಾ, ಏನ? ಹಾ,
ಅಲ್ಲಿ ನಮ್ಮ ಅಪ್ಪ ಋಷಿ ಮುನಿ ಅದಾನ ಅಲ್ಲಿ. ಅವನ್ ಮಂತ್ರ ನೀರು ಅವನ ಪಾದ ತೊಳೆದ ನೀರು ಗೊಜ್ಜದಾಗ ಅವಾಗ ಮಕ್ಕಳಾಗಿ ಬಿದ್ದಾರ.
ಅಯ್ಯೋ, ಇವು ಚಾ ಕುಡಿಯತ್ತಾರ. ಮಂತ್ರ ಯಾವ್ದೈತಿ ನೋಡಿದ?
ನಿನಗ ಗೊತ್ತಲ್ಲ.
ಮಂತ್ರ ನೀರ್ ಕುಡ್ದ ಅಂತರ ಏರ ಮತ್ತೆ ಈಕಿನ ತಳಗಿಳಿಸುದ.
ಅದಕ್ಕ ಮತ್ತೊಂದು ಮಾತು ಯಾರವ್ರು, ಏ ಗಂಡಗ ಇಲ್ಲ ರೀ ಸಾಮಾನ ಅಂತ.
ಹಾ, ಏನಂತ ನಾ ಹೆಂಗ ಮಾಡ್ಲಿವ ಜೀವನತ್ತ?
ಹಾ ಹೇಳ್ತಾರ, ನಿನಗೆಲ್ಲ ಹೇಳ್ತಾರ.
ಯಾಕ ಯಾಕ ತೋರ್ಸಂಜನ?
ಹಂಗಲ್ಲ, ಪುರಾಣದಾಗ ಬರ್ದಿಟ್ಟಾರ ಪರ್ಸುವನ್ನ.
ಹಾ, ಏನು
ಸಾಮಾನ್ಯ ಇಲ್ಲ ಅಂದವ್ರನ್ನ ಯಾರನ್ನೂ ಬಿಟ್ಟಿಲ್ಲ.
ಇನ್ನುವರೆಗೆ ಸಾಮಾನ್ಯ ಇಲ್ಲ ಅಂದ್ರೆ ಯಾರು ಬಿಟ್ಟಿಲ್ಲ.
ಹಾ ಏ ಅಂದಾರ ಅಂದಾರ ನಾವು ಪಕ್ಕ ಗಾಡಿ ಹಾಕಿದ್ ಹಾಡ್ಯಾರ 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 ಹಾಡ ಹಾಡ್ಯಾರ ಹಾ ಹಾಡ್ಯಾರ.
ಏ
ಹಾ ಅದ ಗಂಡಗ ಎಲ್ಲಾರು ಸಾಮಾನು ತಂದಾರು.
ಅಡಿಯಲ್ಲ ಏನಪ್ಪ?
ಅದಕ್ಕ ಪ್ರಸನ್ನ ಯಾಕಪ್ಪ ಅಂತ ಕೇಳಿದ್ರ ಅದೇನ್ ಬೇಡ ಬಿಡ, ಮಾತಾಡ್ಬೇಡ.
ಹಾ ಹಾ
ಲಿಂಗಗಳ ಅನ್ನುವಂತ ಲಿಂಗ ಬಾಳ ಐತಿ, ಲಿಂಗ ಒಳಗ ಲಿಂಗ ಬಾಳ ಐತಿ.
ಹಾ ಹೌದು.
ನಿಮ್ಗೆ ಎಂತ ಲಿಂಗ ಬೇಕು ಕೇಳ್ರಿ, ಅಂತ ಲಿಂಗ ಕೊಡ್ತೇವು.
ಹಾ ಹಾ ಆಕೆ ಪೂಜೆ ಚಾ ಕುಡಿಯವನಿ ಅಂಡಿ ಸುಟ್ಕೊಂಡಿ.
ಅದಕ್ಕೆ ಇರ್ಲಿ ಪರ್ಸುವನ. ಯಾಕಪ್ಪ ಅಂತ ಕೇಳ ಒಂದ್ ಹಾಡ ಒಂದ್ ಮಾತು ಹೇರವ್ರು.
ಏನತ್ತ?
ಏನಪ್ಪಾ ಅಂತ ಕೇಳಿದ್ರ ಇವತ್ತ ಯವನಾಸುರ ರಾಜ ಅದಾವ, ಇಬ್ರು ಹೆಣ್ಮಕ್ಳನ್ನ ಮದುವೆ ಆಗಿದತ್ತ.
ಏನ? ಹಾ.
ಕೊಡುವುದಿಲ್ಲ ಅಂತ ಹೇಳ್ತಾರ.
ಬಾಳ ಹೇಳ್ಕೊಂಡ್ರಿ ಲೆಕ್ಕಲೆ.
ಅದಕ್ಕ ಜ್ಞಾನೇಶನ ಯಾಕಪ್ಪ ಅಂತ ಕೇಳಿದ್ರ ಸರ್ಜೋಡಿ ಕಲಾವಂತರು ಬಹಳ ಚಂದ ಮಾತಾಡಿ, ಬಹಳ ಚಂದ ಹಾಡವನ್ನ ಹಾಡಿ, ಏ ತಾಯಿನೇ ಶ್ರೇಷ್ಠ ಅವ್ವ ಎತ್ತನಕ್ಕಿ
ಯಾಕ್ರಿ ಸರ? ಏನು ಮಾತಾಡಿ ಹಾಡಿ ಅವ್ವ ಶ್ರೇಷ್ಠ ಆಕೆ ಐತಿನಕ್ಕಿ ಹೇಳ್ಯಾರ.
ಹಾ ಹೇಳುವಾಗ್ಯಾರ. ಯಾಕಂತ ಕೇಳಿದ್ರ ಮಾಡ್ಕೊಂಡು ಗಂಡಗ ಮುಂದೆ ಆಡ್ಬೇಕಂತ ಮೊದಲ ಹೇಳಣ್ಣ.
ಹೌದ್
ಗಂಡ ಅಂದ್ರೆ ದೀಪ ಇದ್ದಂಗ.
ಹೌದ
ಇವತ್ತ ಭಕ್ತಿ ಅನ್ನುವಂಥದ್ದು ನಮ್ದೈತಿ.
ಹೌದ
ಇವತ್ತ ಸಂಸಾರ ನಡಿಬೇಕಾದ್ರೆ ಗಂಡ ಇದ್ದಾಗ ನಡೀತದ.
ಗಂಡನೇ ದೇವರು.
ಹಾ, ಗಂಡನೇ ದೇವರದಾನ.
ಹೌದ
ಉಳಿವಿ ಪಂಢರಪುರ ಆ ದೇವ್ರ ಈ ದೇವ್ರ ಕಾಶಿ ಯಾತ್ರೆ ಮಾಡೋದಕ್ಕಿಂತ ಮನೆಯೊಳಗಿರ್ತಕ್ಕಂಥ ಮಾಡ್ಕೊಂಡಿರ್ತಕ್ಕಂಥ ಗಂಡನ ದೇವರ ತಿಳ್ಕೊಂಡು ನಡೆದ್ರ ಹೆಣ್ಣಿನ ಬಾಳ ಬಂಗಾರ ಕತಿ.
ಹೌದ ಹೌದ ಹಾ ಹೌದ
ಯಾಕಂತ ಕೇಳ ಜ್ಞಾನೇಶನ, ಭಂಡಾರ ನಂಬಿದವರು ಬಾಳ,
ಯಾಕ ಬಂಗಾರ ಕದ.
ಭಂಡಾರ ನಂಬಿದವರು ಬಾಳ ಬಂಗಾರ ಕತಿ.
ಹೌದ
ಭಂಡಾರ ಅಂದ್ರ ಬಂಗಾರ ಕತಿ ಅಲ್ಲ, ಬಂಗಾರವಾದ ಇವತ್ತ ಬಂಗಾರ ಆಗಿರ್ತೈತಿ ನಮ್ಮ ಬಾಳ.
ಕರೆಯದ ಮಾತ.
ಯಾಕಂತ ಕೇಳ ಜ್ಞಾನೇಶನ, ಭಾವನೆಗಳು ಸುದ್ದಿದ್ರ ಭಾಗ್ಯಕ್ಕೆ ಏನು ಕಮ್ಮಿಲ್ಲ ಅಂತಾರ.
ಯಾಕ ಏನೇನು ಕಡಿಮೆ ಇಲ್ಲ.
ಯಾಕಪ್ಪ ಅಂತ ಕೇಳ, ಮೊದಲು ನಮ್ಮಲ್ಲಿ ಇರ್ತಕ್ಕಂಥ ಕೊಲಕ್ಕ ಕಲಕ್ಕ ಮನಸ್ಸಿನ ಅಂತ ತೆಗೆದ ಮೇಲತ್ತ ಇವತ್ತ ಕಾಮ ಕ್ರೋಧ ಮದ ಮತ್ಸರ ಅನ್ನುವಂತ ತೆಗೆದು ಇವತ್ತ ಕೇಳಿದ್ರ ಇವತ್ತು ಒಂದು ಒಳ್ಳೆಯ ಮಾನವರಾಗಿ ಹುಟ್ಟಿ ಬರ್ಬೇಕಾಕೈತಿ ಜ್ಞಾನೇಶನ.
ಹೌದ ಹೌದ ಹೌದೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರ್ಜೋಡಿ ಕಲಾವಂತರು ಕೂಡ ಯಾವಪ್ಪ ಅಂತ ಕೇಳಿದ್ರ ನಾವು ಬೇರೆ ಕಡೆ ಹೋಗೋದಕ್ಕತ್ತಿ, ದಿಕ್ಕ ಚೇಂಜ್ ಆಕತ್ತಿ.
ಯಾಕ? ಹೌದೌದು ಹೌದೌದು.
ಅದಕ್ಕೆ ಯಾಕಂತ ಕೇಳ ಜ್ಞಾನೇಶನ, ಇವತ್ತಿನ ದಿವಸ ಶರೀರ ಅನ್ನುವಂಥದ ಹೆಣ್ಣ, ಆತ್ಮ ಅನ್ನುವಂಥದ ಗಂಡ.
ಯಾಕ? ಹೆಣ್ಣ. ಹೌದೌದು
ಒಟ್ಟ ಇವತ್ತ ಆತ್ಮ ಹೆಂಗ್ ಹುಟ್ಟತಿ? ಇವತ್ತ ಆತ್ಮ ಅಂದ್ರೆ ಶ್ರೇಷ್ಠತಿ.
ಹೌದ
ಇವತ್ತ ಕೂದಲ ಗಂಡ, ಎಲಬ ಗಂಡ, ಕಣ್ಣಿನೊಳಗ ಸಹಿತ ಕರಿಗುಡ್ಡಿ ನಂದದ, ಬಿಳಿಗುಡ್ಡಿ ಹೆಣ್ಣಿಂದತ್ತಿ.
ಹಾ ಹೌದೌದು.
ಎಲ್ಲ ಒಟ್ಟ ಇವತ್ತ ನಮ್ಮ ಅಪ್ಪನದನ ತನ್ನೂರೇನು ತನ್ನ ಶಾಸ್ತ್ರದಲ್ಲಿ ನಮ್ಮ ಅಪ್ಪ ಪರಮಾತ್ಮ ಮುನಿಗ್ಯಾನ.
ಹಾ ಹೌದ್ ಹೌದ್ ಹೌದೌದು
ಅದಕ್ಕ ಗಂಡಗೆ ಬಾರಿ ಇಂಜಾನ ಮಾಡಕ್ ಹೋಗ್ಬೇಡ್ರಿ.
ಹೌದು.
ಅದಕ್ಕ ಗಂಡ ಹೆಂಗ ಸಹಿತ ಗಂಡಗಳ ದೇವರ ತಿಳ್ಕೊಂಡು ನಡೆದ ಹೆಣ್ಣಿನ ಬಾಳ ಬಂಗಾರ ಆಕೈತೆ ಅನ್ನುವಂತ ಮಾತನ್ನ ಹೇಳಿ ಅದಕ್ಕೆ ಯಾಕಪ್ಪ ಅಂತ ಕೇಳ ಜ್ಞಾನೇಶನ, ಇವತ್ತಿನ ದಿವಸ ಬಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ, ಟೈಮು ಬಾಳ ಹಾಕೊಂಬಂದದ.
ಹಾ ಹೌದೌದು. ಯಾ ಯಾಕ್ರಿ ಸರ? ಹಾ
ಮಂಗಲವನ್ನ ಕಮಿಟಿ ಮಾಡಕ್ ಕಮಿಟಿ ಅವರು ಮಂಗಳ ಮಾಡಕ್ ಹೇಳ್ತಾರ ಅನ್ನುವಂತ ಆತ್ಮವಿಶ್ವಾಸ ಇಟ್ಕೊಂಡ ಒಂದ್ ಎರಡ್ ನುಡಿ ಕೆಲಿ ಅಂದ್ ಮಂಗಲ ಮಾಡಕ್ ಅವಕಾಶ ಕೊಡ್ರಿ.
ಹೌದೌದು.
ಹೇಳಣ್ಣ.
ಹೆಂಗೋ ಇರ್ಲಿ, ಕುಟ್ಟಿರ್ಲಿ, ಕುಂಟ್ರ ಇರ್ಲಿ, ಸುಂಬಳ ಬುರುಕಿರ್ಲಿ, ಹೆಂಗೋ ಇರ್ಲಿ,
ಅವ ಎಂತವ ಇದ್ರು
ಯಾವಾಗ ಹೋದ್ರೆ ಅಂತವಿದ್ರು ಗಂಡ ಅಂದ್ರ ದೇವ್ರಿದ್ದಂಗ, ಗಂಡ ಅಂದ್ರ ದಿಕ್ಕಿದ್ದಂಗ, ಗಂಡ ಅಂದ್ರ ಸಂಸಾರದ ಒಂದು ಕಣ್ಣಿದ್ದಂಗ.
ಹೌದೌದು ಹೌದೌದು
ಇವತ್ತು ಒಂದು ಹೆಣ್ಣು ಮಗಳ ನಡಿಬೇಕಪ್ಪ ಅದಕ್ಕೆ ಮುತ್ತೈಸ್ತನಾಗಿ ಹುಟ್ಟಿ ಬಂದ ಮೇಲತ್ತ ಹೆಣ್ಣು ಮಗಳಿಗೆ ಕೊಳ್ಳಾಗ ತಾಳಿ ಕಟ್ಟದ, ಹಣಿ ಮೇಲೆ ಸಿಂಧೂರ ಹತ್ತಿದ, ಕಾಲಂಗ ಕಾಲುಂಗ್ರ ಹಾಕಿದ, ಬಾಳ ಹಚ್ಚಾಗಿ ಹೆಸರಾಗ್ಲತ್ತೆ ಕೈ ಒಳಗ ಹುಷಾರ.
ಹೌದೌದು ಹೌದೌದು. ಕೈ ಬಳಿ ತೊಡಿಸ್ಯಾರ.
ಎಲ್ಲಾ ನಮ್ಮ ಅಪ್ಪಗಳು ಕೊಟ್ಟಿರ್ತಕ್ಕಂತ ನಿಮಗ ದಾನ ಐತಿ.
ಇವ ಐದು ಮುತ್ತದಾವ.
ಹಾ, ಇವ್ರ ಬೆನ್ನ ಐತ್ರಿ ಏನು ಉದ್ಧಾರ ಆಗಂಗಿಲ್ಲ. ಯಾವಾಗ ಹೋದ್ರೆ ನೀವು ಪತಿವ್ರತ ಧರ್ಮ ಅನ್ನುವಂಥದ್ದು ಹೆಚ್ಚಿಂದ ಐತಿ.
ಹಾ ಹಾ
ಇವತ್ತ ಸತ್ಯವಾದ ಸಾವಿತ್ರಿ ಸತ್ತ ಗಂಡನ ಪ್ರಾಣವನ್ನು ಬದುಕಿಸಿ ಜಗತ್ತಿನಾಗ ಇವ್ರವ್ವ ಇವತ್ತ ಜಗತ್ನಾಗ ಕೀರ್ತಿ ವಿಶಾಲ ಕಡ್ಲಿ ಮಟ್ಟಿ ಕಾಶಿಬಾಯಿ ಜಗತ್ನಾಗ ಇಂಥ ವಿಶೇಷ ಮಾತಾಡ ನಿನಗ ನೀಗ್ಲಿಕ್ಕ ನಮ್ಮನ್ನ ಕೇಳ
ಹಾ ಹೌದೌದು. ಹಾ ಸುಮ್ಮ ಅದಾತು ಇದಾತು
ಅನಾಕ ಹೋಗ್ಬೇಕ್ ಹೋಗ್ಬೇಡ್ರಿ.
ಒಣಾದ ಮಾಡಿ ಹೋಗ್ಬೇಡ್ರಿ ಇಲ್ಲಿ.
ಹಾ, ಯಾಕಪ್ಪ ಕೇಳ, ದೈವ ಬಾಳ ಚಂದ ಕೂಡೈತಿ.
ಹಾ ನಿಮ್ಮ ಅವ್ವಗಳು ಮಾಡಿದ ಪವಾಡ ಬಾಳ ಅದಾವ, ಕೂತ ದೈವಕ್ಕೆ ತಿಳಿಸಿ ಹೇಳ್ರಿ.
ಬಾಳ ನಾವ್ ನೀಗ್ಲಿಲ್ಲ ಅಂದ್ರ ನಮ್ಮನ್ನ ಕೇಳ್ರಿ.
ಹೌದೌದು
ಇವತ್ತ ಗಂಡಿನ ಕೇಳ್ರಿ, ಇದು ನೀಗ್ಲಿಲ್ಲ ಅಂದ್ರ ನಾವ್ ಇವತ್ತು ಹೇಳ ಹೇಳೇ ಹೋಗ್ತಾನ ಮತ್ತ.
ಹೌದೌದು.
ಅದಕ್ಕ ಬಾಳ ಏನು ಮಾತಾಡಿ ವಾಜ್ಯ ಆಗೋದು ಬೇಡ.
ದೈವಕ್ಕೆ ವಜ್ಜೆ ಆಗ್ಬೇಡ್ರಿ. ಹೌದೌದು
ನಾಲ್ಕು ನುಡಿ ಕೆಲಿ ಅಂದ್ರ ಸರ್ಜೋಡಿ ಕ್ಲೋಂತ್ರಿ ಚಾನ್ಸ್ ಕೊಟ್ಟು.
ಹೌದು.
ಆಯ್ತಲ್ಲ.
ಬಿಡಿ ಬಿಡಿಸಿ ಕೇಳ್ತಾಳತ್ತ.
ಏನ್ ಬಿಡ್ಸಕ್ಕಿ
ಏನ್ ಬಿಡ್ಸಕಿನ ಏನ್ ಹತ್ತಿ ಬಿಡಿಸ್ತೇವ ಏನ್ ಏನ್ ಅವ್ರಿಕಾಯಿ ಬಿಡಿಸ್ತೇವ? ನನ್ನ ಗಜ್ಜಿಗೆ ಸಿಕ್ಕರೆ ನಿಂದ ಏನೋ ನಡಿದಿಲ್ಲ. ಒಂದ ಮಾತು ಹೇಳ್ತೀನಿ ಕೇಳಿಲ್ಲ.
ಏನ?
ಯಾಕಪ್ಪ ಅಂದ್ರ ನಿಡುಗುಂದಿ ಪೂಜೆ ಅಂದ್ರ ಹೆಂಗಿರ್ಬೇಕಂದ್ರ ತಲಿ ಮ್ಯಾಲ ಸೆರಗಿರ್ಬೇಕು, ಸಿಂಧೂರ ತಿಲಕ ಹಣಿ ಮ್ಯಾಲ ಇರ್ಬೇಕು.
ಹಾ ಹೆಂಗ?
ಆದ್ರ ನಮ್ಮ ಪರ್ಸುವನ್ನ ಇವತ್ತು ರಾತ್ರಿ ಆಗಲಿ ಹಗಲಿ ಯಾವಾಗ ಬೇಕಾದಾಗ ಬರ್ಲಿ ನಾವು.
ಸರ್ವಜ್ಞ ಬಾಗ್ಲಾ ಬಡದ್ರು ಎದ್ದು ಸುಮ್ಮನೆ ಐತಿ ತೆಗಿಬೇಕಾಗಿ.
ಹಾ, ಗಂಡ ಹೇಳ್ದಂಗ ಹೆಂಡತಿ ಕೇಳ್ಬೇಕ.
ಹೌದ ಹೌದ
ಗಂಡ ನಿಂದ್ರ ಅಂದ್ರ ನಿಂದಿರ್ಬೇಕ, ಕುಂಡ್ರ ಅಂದ್ರ ಕುಂಡ್ರಬೇಕ, ಮಲ್ಕೋ ಅಂದ್ರ ಮಕ್ಕೋಬೇಕ.
ಸರ.
ಹಾ
ನಾ ರಾತ್ರಿ ಬಾರ ಒಂದ್ರ ತನ ತಿರ್ಗಾಡ್ತಾನಂದ್ರ ಮಗಲಾನ ಕಡೆ ತಿರ್ಗಾಡಕ್ ನಡೆಯಂಗಿಲ್ರಿ.
ಹಾ, ನಡೆಯಂಗಿಲ್ಲ ಹುಡುಗಿಯರಿಗೆ.
ಹಾ ಹನ್ನೊಂದ್ರ ಮುಂದ ಅದ್ರ ಮಂದಿ ನಾ ಮಾತಾಡಂಗಿಲ್ಲ, ಮಂದಿ ಮಾತಾಡ್ತಾರ.
ಹೌದು,
ಇದೇನ್ ಹೆಂಗಸೋ ಏನು ಎಷ್ಟೋ ತಿರ್ಗಾಡ್ತೈತಿ ಏನ
ಇರ್ಲಿ. ಅದಕ್ಕ ಜ್ಞಾನಪ್ಪನ ಇವತ್ತು ಒಟ್ಟ ಇವತ್ತಿನ ದಿವಸ ಇವತ್ತು ನಮ್ಮ ಹುಡುಗರು ತಾಳ ಬಡಿಯತ್ತಾರು, ನಮ್ಮ ಗೋಪಾಲನ ದಿಮ್ಮ ಬಡಿಯತ್ತಾನು.
ಏನ್ರಿ ಸರ? ಹಾ
ಇವತ್ತು ನೀ ಹಿಮ್ಮೇಳ ಆತದಿ. ಮೊಟ್ಟ ಮೊದಲ ನಮ್ಮ ಅಪ್ಪಗೋಳ ಈ ಜಗತ್ತಿನಾಗ ಹಾಡಿಕೆ ಮಾಡ್ಯಾರು, ಜಡಿಬಿ ಜೈಬೇರಿ ಹೊಡೆದಾನ ಪದ್ದರನ ಅಂತ ಅನ್ನುವಂತ ನಮ್ಮ ಅಪ್ಪಗ ಗುಲಾಲ ಹಚ್ಚಾರು, ಟೆಪ್ಪಿಗೆ ಸುತ್ತ್ಯಾರು, ಟವಲ್ ಹಾಕ್ಯಾರು, ಎಲ್ಲ ನಮ್ಮ ಅಪ್ಪಾಗ ಮಾಡ್ಯಾರು.
ಹೌದ ಹೌದ
ಇವತ್ತು ನಾವು ಆಡಕ್ ಬಂದಿದ್ವಿ, ನಮ್ಮ ಗೋಪಾಲನ ಆಡತಾನು, ಹಿಮ್ಮೆ ಬಾರ್ಸತ್ತಾನು, ನೀವು ಆಡತ್ತರಿ, ನಮ್ಮ ಪರ್ಸುವನಾನು ಆಡತ್ತಾನ.
ಹೌದ
ಹಂಗ ನೀವ್ ಏನ ಆಡಕ್ ಬಂದರ್ಲ ನಿಮ್ಮ ಅವಾಗಳು ಯಾರು ಹಾಡ್ರಿ ಅಂದ್ರ ಮುಂದಿನ ಪಾಯಕ್ಕ ಹಾಡೋದು
ಹಾ ಸರ್ ಇನ್ನೊಂದು ಮಾತಂದ್ರಿ ಅವ್ರು.
ಏನತ್ತ?
ಆ ನೈಂಟಿ ಕುಡದ ಹಾದಿ ಮನಿ ತರೋ ಕಿನ್ನಲ್ಲ ಕೌಲಿ ದಾಟಾಕ ಅವತ್ತರು.
ಹಾ
ಆ ಯಾವ ಸಮುದ್ರದೊಳಗ ಧೂಮಪಾನ ಅನ್ನೋದು ತೆಗೆದೊಳಗ ಮೊದಲೇ ನಾವು ಕುಡ್ದೇವೋ ಇವ್ರ.
ಹಾ ಹೌದಾ? ಇವ್ರವ್ವ ಕೊಡ್ದಾರ.
ಹಾ, ಅದು ಮೊದಲು ತಿಳಿಯಾಗಬೇಕ್ರಿ.
ಆ ಯಾಕಂತ ಕೇಳಿದ್ರೆ ಜ್ಞಾನೇಶನ.
ತಲೆ ಮ್ಯಾಗ ಇವ್ರಿಗೆ ಹೆಂಗ ಸೆರಗ ಇರ್ತೈತ್ಲ, ಅವ್ರ ಇವ್ರ ಮನುಷ್ಯನೊಳಗ ನನ್ನ ಬಾಳ್ವೆ ಅನ್ನೋದು ಹೆಂಗ ಬೇಕ.
ಹಾ ಹೌದಾ?
ಗಂಡಗೆ ಎತ್ತಾರೆ ಮಾತಾಡ, ಗಂಡ ಅನ್ನೋದು ಬಹಳ ಹೆಚ್ಚಿನವದಾನು, ಬಹಳ ಗಂಡಗೆ ವಿಚಾರಲೆ ಮಾತಾಡ.
ಹಾ
ಗಂಡಗೆ ಏನಾರೇ ಮಾತಾಡಿ ಸಿಕ್ಕೋಕ್ ಕೊಟ್ಟಿದ್ರೆ ನಾಲ್ಕು ಮಂದಿ ಹಿರಿಯರು ಬಂದ್ರು ಮತ್ ನಿನಗೆ ಇರ್ತಾವ.
ಹೌದೌದು.
ಹಾ,
ಅದಕ್ಕ ಜ್ಞಾನಪ್ಪನ ಯಾಕಪ್ಪ ಅಂತ ಕೇಳ, ಸಮುದ್ರ ಮಥನ ಮಾಡುವಂತ ಟೈಮ್ದಾಗ ಇಡೀ ರಾಕ್ಷಸಗಳ ಗುಂಪು ಒಂದಾಗಿತ್ತು, ದೇವಾನು ದೇವತೆಗಳ ಗುಂಪಾಗಿತ್ತು.
ಹೆಂಗ? ಹೌದೌದ ಹೌದ.
ಅವಾಗ ನಮ್ಮ ಅಪ್ಪ ಪರಮಾತ್ಮ ಸಮುದ್ರದಾಗಿಂತ ವಿಷಯನ ಕುಡ್ದಿದಕ್ಕ
ನಮ್ಮ ಅಪ್ಪ ಇಸ ಕುಡ್ದಾನು, ಇವ್ರವ್ವ ದಾರು ಕುಡ್ದಾಳು.
ಅದಕ್ಕೆ ಇವ್ರವ ದಾರು ಕುಡ್ದಾಳು.
ದಾರು ಅಲ್ಲ ಧೂಮಪಾನ. ಈಗ ದಾರು ಆಗೈತಿ, ಮೊದಲ ಧೂಮಪಾನ ಅದ.
ಅವಾಗ ಕಣ್ಣು ಕೆಂಪು ಮಾಡ್ಕೊಂಡ್ ಹಾ
ಮೊದಲ ಕುಡ್ದವ್ರು ನೀವು. ಈಗ ನಮಗೇನಂತೀರಿ ಕೌಲಿ ದಾಟಕ್ ಬರಲ್ತ.
ಏನ್ ಮಾತಾಡ್ತೀರಿ?
ನಿಮಗ ತಡ್ಕೋ ಶಕ್ತಿ ಆಗ್ಲಿಲ್ಲ, ಈಗ ನಾವು ಚಾಲೂ ಮಾಡಿವಿ.
ಹಾ
ಆದ್ರ ನಮ್ ತಡ್ಕೋ ಶಕ್ತಿ ಜಿಗದ್ ಬಂದ್ ಹಾಳತ್ತೇವ್ ಇಲ್ಲಿ.
ಹೌದಾ?
ನೀ ಕುಡಿ ಅಂದ್ರೆ ಎಲ್ಲಿ ಬೀಳ್ತಿ ಗೊತ್ತೇನ?
ಬೇಡ.
ಏ ತಮ್ಮ ನಡುವಿನ ಶೀಟ್ ಬಿಡೋಣ, ಇಲ್ಲಿ ಮಕ್ಕೋತನ ಕಮಿಟಿ ಅವ್ರ ರೊಕ್ಕ ಕೊಡ್ರ, ಕೊಡ್ಲಿ ಕೊಡ್ಲಿಕ್ಕೆ ಬಿಡ್ಲಿ.
ಅದಕ್ಕ ಜ್ಞಾನವನ್ನ ಯಾಕಪ್ಪ ಅಂತ ಕೇಳಿದ ಬಾಳೆನ ಮಾತಾಡುವಂತದ ಅವಶ್ಯಕತೆ ಇಲ್ಲ.
ಹೌದೌದ ಹೌದೌದ
ಯಾಕಂತ ಕೇಳ, ನೀ ಮಾಡಿರ್ತಕ್ಕಂಥ ಪಾಪ, ನೀ ಮಾಡಿರ್ತಕ್ಕಂಥ ಕರ್ಮ, ನೀ ಮಾಡಿರ್ತಕ್ಕಂಥ ಧರ್ಮ, ಅದನ್ನ ನೀ ಏನ ಮಾಡ್ತೀನ ಈ ಕೆಟ್ಟ ಕಲಿಯುಗದಾಗ ನೀನ ಅನುಭವಿಸ್ಬೇಕ.
ಹೌದೌದ. ಹಾ,
ನೀ ಮಾಡಿದ್ದನ್ನ ನೀನೇ ಉಣ್ಣು,
ನೀ ಮಾಡಿಕಾಗಿ ಬೇಕು ಹುಟ್ಟಿ ಬೇಕಾಗಿ ಹುಟ್ಟಿದೀನಿ.
ನೀ ಮಾಡಿದ್ದನ್ನ ಅದನ್ನ ಮುಂದೆ ಹೇಳ್ತಾನೆ ಕೇಳಣ್ಣ.
ಹೌದೌದ.
ನೀ ಮಾಡಿದ್ದನ್ನ ನೀನೇ ಉಣ್ಣು,
ನೀಡಬೇಡ ಯಾರಿಗೆ,
ಉಂಡು ಉಳಿದಿದ್ದು ಆಗುದಿಲ್ಲ ತಮ್ಮ, ತೆಗೆದಿದೋ ನಾಳಿಗೆ ಅಂತಾರ.
ಕರೆ ಐತೆ ಮಾತ.
ಯಾಕಂತ ಕೇಳ ಜ್ಞಾನಪ್ಪನ, ಇದೇ ಕೆಟ್ಟ ಕಲಿಯುಗದಾಗ ನಾವು ಏನೋ ಪಾಪ ಮಾಡ್ತೇವ್, ನಾವು ಏನೋ ಕರ್ಮ ಮಾಡ್ತೇವ್, ನಾವು ಏನೋ ಪುಣ್ಯ ಮಾಡ್ತೇವಲ್ಲ,
ಯಾಕ್ರಿ ಸರ ಇಲ್ಲಿ ಮಾಡಿ ಇಲ್ಲೇ ಕಳಿದೈತಿ ಈಗ.
ಇಲ್ಲೇ ಮಾಡಿ ಇಲ್ಲೇ ಕಲಿದೈತಿ.
ಹೌದೌದು.
ನಾವು ಮಾಡಿದ ನಾವು ಉಣ್ಬೇಕಾಕತಿ. ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಗಂಡಗ ಹಿಂದೆನ ಮಾಡಿದಕ್ಕ,
ಯಾಕ ಗಂಡನ ನಿಂದೆ ಆಡಿ ಹಂಜಾಗಿ ತಿರ್ಗಬೇಡ್ರಿ ಅಂತ ಹೇಳ.
ಗಂಡಗ ವಿಂಧ್ಯಾನ ಮಾಡಿದಕ್ಕೆ ಕೆಟ್ಟ ಕಲಿಯುಗದಾಗ ಹಂಜಾಗಿ ತಿರುಗಿದವ್ರು ನಿಮ್ಮ ಹೆಣ್ಮಕ್ಳದಾರ.
ಹೌದೌದು.
ಗಂಡನ ಜೋಡಿ ಬಿಟ್ಟ ಬ್ಯಾರೆದವ್ರು ಕೂಡ ಭೋಗ ಕುಡಿದಕ್ಕ ಇದೇ ಕೆಟ್ಟ ಕಲಿಯುಗದಾಗ ಹೆಣ್ಣಾಯಾಗಿ ಹುಟ್ಟಿದವ್ರು ನಿಮ್ಮ ಹೆಣ್ಮಕ್ಳದಾರ.
ಹಾ, ಇವ್ರ ನಾಯಿಗ್ಯಾರ್ರಿ
ಏ ಇವ್ರಲ್ಲ, ಮೊದಲು ಹೇಳತ್ತೀನಿ ಮತ್ತ ಈಗುನ ಇರ್ಲಿ ಬೇಡ.
ಮತ್ ಮೊದಲ ಅದ ಈಗ ಹೆಂಗ ಸರ್ ತಗಣ
ಏ ಅದಕ್ಕ ನೆನಪನ, ಗಂಡಗ ಸರಿಯಾಗಿ ಊಟ ಕೊಲ್ಲಾರ್ಕ, ಗಂಡನ ಕೂಡ ಸಿಟ್ಟಿಗೆ ಮಾತಾಡಿ ಗಂಡಗ ವಿಂಧ್ಯಾನ ಮಾಡಿ ಗಂಡಗ ಊಟ ಕೊಲ್ಲಾರ್ಕ ಇದೇ ಕೆಟ್ಟ ಕಲಿಯುಗದಾಗ ಈಗ ಕಣ್ಣಿಗಾದ್ರೂ ಕಾಣ್ತದೆ ಬೆಕ್ಕಾಗಿ ಹುಟ್ಟಿ ನಿನ್ನ ಮಕ್ಕಳನ್ನ ನೀನತ್ತಿ.
ಹೆಂಗ್ರಿ? ಹಾ, ಹೌದ. ಯಪ್ಪ ತುಕ್ಯ ಇವ್ರ ಕುದುರೆ ಸೈತು.
ಅದಕ್ಕ ಇಂಥ ಜಲ ಐತಿ ನಿಮ್ಮ ಹೆಣ್ಮಕ್ಳು.
ಕರೆ ಐತಿ ಮಾತ.
ಅದಕ್ಕ ಒಟ್ಟ ಪೂಜಾ ಒಂದು ಮಾತು ಹೇಳ್ತಾನ ನಾ ನಿನಗ.
ಏನ್ ಹೇಳ್ತ್ರಿ?
ಏನೋ ಇದ್ರು ಹದಿನೆಂಟರಾಗ ಮಾತಾಡುದು, ಅವ್ರನ್ನ ಮಾತು ಕೇಳಿ ಇವ್ರನ್ನ ಮಾತು ಕೇಳಿ ಮಾತಾಡಂಗಿಲ್ಲ.
ಹೌದ. ಕಲಿಕೆ ಮಾತಾ ಕಟ್ಟಿದ ಬುತ್ತಿ ಹೇಳಿಲ್ಲ.
ಹಾ ಹೇಳಿದಿಲ್ಲ.
ಹಾ, ದಂಡಿ.
ಆಗಂಗಿಲ್ಲ.
ಅದಕ್ಕೆ ಇರ್ಲಿ ತಮ್ಮ, ಯಾಕಂತ ಕೇಳ್ರ ನಮ್ಮ ಅಪ್ಪಗಳ ಶ್ರೇಷ್ಠದಾರ.
ಹಾ
ಮಾಡ್ಕೊಂಡಿರ್ತಕ್ಕಂತ ಗಂಡ ಅಂದ್ರ ದೇವ್ರಿದ್ದಂಗ.
ಹಾ
ಗಂಡನ ಬಿಟ್ಟು ಹೆಣ್ಣು ಮಗಳಿಗೆ ಎಲ್ಲಿಯೂ ಸ್ವಾತಂತ್ರ್ಯನೇ ಇಲ್ಲ.
ಇಲ್ಲ, ಗಂಡನೇ ದೇವರು.
ನಮ್ಮ ಅಪ್ಪ ಆ ಗಂಡನೇ ದೇವ್ ಮಾಡ್ಕೊಂಡ್ ಹೆಂಡತಿಗೆ ಗಂಡ ದೇವ್ರಿದ್ದಂಗ.
ಗಂಡನ ಪಾದ ಪಾದವನ್ನು ಪೂಜೆ ಮಾಡಿ ನೀರು ಕುಡಿದ್ರ ಮಾಡಿದ ಪಾಪ ಎಲ್ಲ ಪರಿ
ಹಾ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅದಕ್ಕ ಜ್ಞಾನವನ್ನ ಜ್ಞಾನಿಗಳಾಗಿರ್ತಕ್ಕಂಥವ್ರ ಒಂದು ಮಾತಿನೊಳಗ ಒಂದು ಮಾತನ್ನ ಹಿಂಗೆ ಹೇಳ್ತಾರು.
ಸಲ್ಲಿಸುತ್ತ. ಏನೈತ್ರಿ ಸರ? ಏನ್ ಹೇಳ್ತಾರ ಜ್ಞಾನಿಗಳು ಮಹಾತ್ಮರು?
ಏನ್ ಹೇಳ್ತಾರಪ್ಪ ಅದಕ್ಕೆ ಜ್ಞಾನೇಶನ, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವನಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗು, ಜಗತ್ತಿಗೆಲ್ಲ ಜ್ಯೋತಿಯಾಗು, ಬೆಳಕಾಗಿ ಬೆಳಗು, ಜಗತ್ತಿಗೆಲ್ಲ ಬೆಳಕಾಗಿ ಬೆಳಗು, ಕೋತಿಯಾಗಿ ಆ ಗಿಡ ಈ ಗಿಡ ಆ ಗಿಡ ಜಿಕ್ಕೋತ ಹೋಗ್ಬೇಡ.
ಏನ? ಹೌದ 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 ಹೌದ್ ಹೌದ್. ಏನ ಟೊಂಗಿ ಟೊಂಗಿ ಸಿಗಿಬೇಡ, ಮನಸ್ಸು ಹತ್ತೋಟಿ ಹೇಳಿ ಇಟ್ಕೋ ಅಂತಂದಾರ
ಹಾ ಬೆಳಕಾಗಿ ಬೆಳಗು, ಜಗತ್ತಿಗೆಲ್ಲ ಬೆಳಕಾಗಿ ಬೆಳಗು ಅಂತ ಹೇಳ್ತಾರು.
ನಮ್ಮ ಜ್ಞಾನಿಗಳು.
ಇದು ಯಾಕೆ ಹೇಳ್ತಾರ ಕೇಳ ಜ್ಞಾನಪ್ಪನ?
ಯಾಕೆ ಹೇಳ್ತಾರೋ ಮಹಾತ್ಮರು ಜ್ಞಾನಿಗಳು?
ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಮುನ್ನೂರ ಅರವತ್ನಾಲ್ಕು ಲಕ್ಷ ಜೀವರಾಶಿಯನ್ನ ತಿರುಗಿ ತಿರುಗಿ ಶ್ರೀಗೆ ಬಂದ ಮೇಲತ್ತ,
ಹಾ ಬಂದ ಮೇಲತ್ತ
ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲತ್ತ.
ಹೌದ
ಯಾಕಪ್ಪ ಅಂತ ಕೇಳ, ಈ ಮನುಷ್ಯ ಜನ್ಮ ಅನ್ನುವಂಥದ್ದು ಶ್ರೇಷ್ಠದ,
ಅತಿ ಉತ್ತಮವಾದದ.
ಮಾನವ ಜನ್ಮ ಅನ್ನುವಂಥದ್ದು ಉತ್ತಮದ ಶ್ರೇಷ್ಠದ.
ಹೌದ
ಯಾಕಪ್ಪ ಅಂತ ಕೇಳ, ಮನುಷ್ಯಾಗ ನಿನ್ನೆ ಏನು ಮಾಡಿದೆವು ಗೊತ್ತೈತಿ, ನಾಳೆ ಏನು ಮಾಡತ್ತದಿ ಗೊತ್ತಕ್ಕೈತಿ, ಇವತ್ತು ಏನು ಮಾಡತ್ತದೀವಿ, ಇಲ್ಲಿ ಏನು ನಡೆದದ, ಇವತ್ತ ಏನು ನಡೆಸಿದೀವಿ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತೈತ.
ಹೌದ
ಅದ ದನ ಪಶು ಪಕ್ಷಿಗಳಿಗೆ ಗೊತ್ತಾಗುದಿಲ್ಲ.
ಹೌದ
ಅದಕ್ಕೆ ಯಾಕೆ ಶ್ರೇಷ್ಠ ಅಂದಾರಪ್ಪ ಅಂತ ಕೇಳಿದ್ರ, ನಾವು ನೀವೆಲ್ಲರೂ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಒಂದು ಬೆಳಕಾಗಿ ಬೆಂಕಿಯಾಗಿ ಬೆಳಕಬೇಕಾಗೈತಿ.
ಯಾಕ್ರಿ ಸರ? ಹೌದ ಹೆಂಗ?
ಹೆಂಗ ದೀಪ ಆಗಿ ಬೆಳಕಬೇಕಾಗೈತಿ.
ಹೌದ
ಯಾಕಂತ ಕೇಳಿದ್ರ, ಬೆಂಕಿ ಅನ್ನುವಂಥದ್ದು ತಾವು ಸುಡ್ತೈತಿ, ತಾವು ಸುಡ್ತೈತಿ ಕರೆ ಇನ್ನೊಬ್ಬರಿಗೆ ಬೆಳಕ ಕೊಡ್ತದ.
ಹೌದ ಕರೆಯದ ಮಾತ.
ದೀಪ ಅನ್ನುವಂಥದ್ದು ತಾವು ಸುಟ್ಟು ಇನ್ನೊಬ್ಬರಿಗೆ ಬೆಳಕ ಕೊಡ್ತದ. ಮಾನವ ಜನ್ಮಕ್ಕ ನಾವು ನೀವೆಲ್ಲರೂ ಹುಟ್ಟಿ ಬಂದ ಮೇಲತ್ತ ಇನ್ನೊಬ್ಬರ ಬಾಳಿಗೆ ಬೆಳಕಾಗುನು ಸಹಿತ ಇನ್ನೊಬ್ಬರ ಬಾಳಿಗೆ ಕತ್ತಲಾಗೋದು ಬೇಡ.
ಹೌದ್ ಹಾ ಬೇಡ ಬೇಡ.
ಅದಕ್ಕೆ ಹೇಳ್ತಾರ ಜ್ಞಾನಿಗಳಾಗಿರ್ತಕ್ಕಂಥವ್ರು.
ಏನ್ ಹೇಳ್ತಾರೆ ಅಪ್ಪಾಜಿ ಅವರು?
ಇದ ಇದ ಮಾತು ಹೇಳ್ತಾರ.
ಏನ?
ಈಗ ಹೇಳಿಲ್ಲ, ಇದ ಹೇಳ್ತಾರ.
ಹೌದ ಹೌದೌದು.
ಅದಕ್ಕ ಜ್ಞಾನಪ್ಪನ ಯಾಕಪ್ಪ ಅಂತ ಕೇಳ, ಸರಿಜೋಡಿ ಕಲಾವಂತರ ಬಹಳ ಚಂದ ಮಾತಾಡಿ
ಏನ್ರಿ ಸರ? ಏ ಬಾಳ ಬಾರಿ ಮಾಡ್ಯಾರ್ರಿ ದಗದ.
ದಗದ ಬಹಳ ಚಂದ ಮಾಡತ್ತಾರ.
ಹೌದೌದು
ಅಲ್ಲಿ ನಮ್ಮ ಸುಶೀಲಾ ಒಬ್ಬಾಕಿ ಬಂದಾಳಕ್ಕಿ.
ಬಂದಾಳ್ರಿ ನಮ್ ರಾಜಾಪುರದಕ್ಕಿ.
ಯಾರಂದಿ? ರಾಜಾಪುರದಕ್ಕೆ ಸುಶೀಲಾ ಒಮ್ಮೆ ದಾಡಿ ಅಂತಾಳು, ಒಮ್ಮೆ ಅಜ್ಜ ಅಂತಾಳು.
ಅಕ್ಕಿಗೆ ನನಗ ಯಾವಾರ ಬಿಡ್ರಿ ನಾ.
ಆಕಿ ನಮ್ಮಕ್ಕಿದಾಳು.
ನಿಮ್ಮಕ್ಕೇನ್ರಿ?
ಹಾ
ನಾವ್ ಕಣ್ ಹಾಕಂಗಿಲ್ರಿ ಹಂಗಾರ.
ಏ ಇಲ್ಲ, ಇರ್ಲಿ, ನಿಮ್ಮಕ್ಕಿ ನಮ್ಮಕ್ಕಿ.
ಅದಕ್ಕ ಜ್ಞಾನಪ್ಪನ ಯಾಕಪ್ಪ ಅಂತ ಕೇಳ, ಮೊದಲ ಹೇಳ, ಕೆಣಕಾಕ್ ಹೋಗ್ಬೇಡ್ರಿ ಹುಡುಗರ್ನ,
ಏನ್ರಿ ಸರ? ಮುಗುಲ ಕೊಡ ಹುಡುಗನ ಕೆಣಕ ಬೇಡ, ಕೆಣಕಿಂದ ತಿಣಕ ಬೇಡ.
ಒಟ್ಟ ತಿನ್ಕಾಕ್ ಹೋಗ್ಬೇಡ್ರಿ.
ಹೌದ
ಮೊದಲ್ ನಾ ಏನ ಕೇಳೇನಿ, ಸಂಶಯ ಮಾಡ್ಕೋಬೇಡ ಅಂತ ಹೇಳೇನಿ.
ಹೌದ.
ನೀವ್ ಯಾಕೆ ಸಂಶಯ ಮಾಡ್ಕೋತೀರಿ?
ಯಾಕ ಸಂಶಯ ಮಾಡ್ತೀರಿ?
ಒಟ್ಟ ನಮ್ಮ ಪೂಜಾಗ ಒಂದ್ ಮಾತು ಹೇಳುದತ್ತಿ.
ಏನ್ ಮಾತ?
ಒಟ್ಟ ಪುರಾಣದಾಗ ಓದಿಲ್ಲ ಅಂದ್ರ ಕರೆಕ್ಟ್ ಹೆಂಗೈತ್ಲೆ, ಯಾರ್ದಾರ ಹೇಳಿಕೆ ಮಾತು ಕೇಳಿ ಮಾತಾಡಂಗಿಲ್ಲ.
ಹಾ, ಕಲಿಕೆ ಮಾತು ಕೇಳಬೇಡ, ಕಿವಿ ಅಂತ ಕೇಳ ಹೇಳಿ ನಿಂದ ಜಲ ಮಾಡಕೈತಿ ಅಂತ ಹೇಳ್ಯಾರ ಅವ್ರು.
ಆ ಪುರಾಣದಾಗ ಏನೈತಿ ಅದ್ನ ಅಟ್ಟ ವಿಷಯ ಮಾತಾಡುದು.
ಹೌದ.
ನಾ ಏನ್ ಕೇಳೋಗೇನಿ, ನನ್ನ ವಿಷಯಕ್ಕೆ ವಿಷಯ ಇಟ್ಟವ ಹೇಳೋದ್ನಿ.
ಕಲಿಕಿ ಮಾತ ಕಟ್ಟಿದ ಬುತ್ತಿ ಎಂದು ಎತ್ತಂಗಿಲ್ಲ.
ಹಾ, ಇನ್ನೊಬ್ರು ಹೇಳಿ ಹೇಳಕ್ ಹೋಗ್ಬೇಡ.
ಹೌದ.
ನಾ ಏನ್ ಕೇಳಿ ನಿನ್ನ?
ಏನ?
ಏ ಕೃತಾಯುಗದಾಗ ಬ್ರಹ್ಮದೇವರ ಆಯಸ್ಸು ಪಟ್ಟ ಈಶ್ವರ ನಿಲ್ಸಿದ, ಅಲ್ಲಿ ಗಣಪತಿ ಹುಟ್ಟಾನಂತ ಹೇಳಿನ.
ಹೌದ.
ಈಕಿ ಬಂದು ಹೇಳ್ತಾಳು, ಏ ಗಣಪತಿ ಒಳಗ ಗಣಪತಿ ಬಹಳ ಮಂದಿ ಅದಾರು, ಗಣಪತಿ ಹ್ಯಾಂಗ ಹುಟ್ಟಿರ್ತದ ಅಂತ ಹೇಳ್ತಾರೆ ಅವರು.
ಏನ? ಹೆಂಗ ಹುಟ್ಟಿದ ಅಂತ ಕೇಳ್ತಾರ ಬರಬರಿ.
ನಿನಗೆ ಹೆಂಗ ಬೇಕ?
ಹೆಂಗ?
ಯಾಕಪ್ಪ ಅಂತ ಕೇಳ, ಇವತ್ತ ಪರಮಾತ್ಮ ಆಗಿರ್ತಕ್ಕಂಥ ಪರಮಾತ್ಮ ಪಾರ್ವತಿ ದೇವಿ ಯಾಕಪ್ಪ ಅಂತ ಕೇಳ ಸಂಸಾರ ನಡೆಸತ್ತಿರು.
ಹೌದ.
ಅಲ್ಲಿ ಒಬ್ಬ ಗಣಪತಿ ಹುಟ್ಟಿ ಬಂದ, ನಾವು ಗಣಪತಿ ಬೇಕು.
ಹಾ
ಅಲ್ಲಿ ಬ್ರಹ್ಮದೇವರು ಜೋಳಿಗೆ ಹಾಕೊಂಡು ಬಂದಿದ್ದಕ್ಕ ಅಲ್ಲಿ ಒಬ್ಬ ಗಣಪತಿ ಹುಟ್ಟಿ ಬಂದ, ಭೌತಿ ಭಿಕ್ಷಾನ್ ದೇವಿ ಅಂದಿದ್ದಕ್ಕ ಪಾರ್ವತಿ ದೇವಿ ಎದ್ದ ಅಲ್ಲಿ ಬಂದಿದ್ದಕ್ಕ ಅಲ್ಲಿ ಒಬ್ಬ ಗಣಪತಿ ಹುಟ್ಟಿ ಬಂದ, ಆ ಗಣಪತಿ ಬೇಕು.
ಹಾ. ಯಾರು ಬೇಕಾಗಿರ್ ನಿಂಗ?
ಏನ ಯಾಕಪ್ಪ ಅಂತ ಕೇಳ, ವರ ಪುರಾಣ ತೊಂಬತ್ತ ತೊಂಬತ್ತು ಒಂದನೇ ಪುಟದಂಗ ಐತಿ.
ಹಾ.
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದನ, ಅವಾಗ ಐದು ನಾಮಗಳದಾವು. ಅಗ್ರ ಪೂಜಾಕ ಅಧಿಕಾರ ಹೊಂದಿದ ನಮ್ಮ ಅಪ್ಪ.
ಇವ ನಮ್ಮ ಅಪ್ಪನಿಂದ ಹುಟ್ಟಿದ ಗಣಪತಿ.
ಹಾ, ನಿಮ್ಮ ಒಂದೇನು ಟಚ್ ಇಲ್ಲ, ಅಲ್ಲಿ ಏನು ಬಿಡೇ ಇಲ್ಲ.
ಹಾ.
ಇವ್ ಬೇಕು,
ಇವ ಬೇಕು ನಮಗ.
ಯಾವ ಬೇಕು ನಿನಗ?
ಯಾವ ಮಾಮ ಬೇಕು?
ಒಟ್ಟ ಏನ್ ಕೇಳ್ತ ಕೇಳ, ನಮ್ದು ಕಿರಾಣಿ ಅಂಗಡಿ ಇದ್ದಂಗ ಮುಗುಳ್ ಕೊಡದವ್ರದು ಎಲ್ಲಾ ಸಿಗತೈತಿ ಇಲ್ಲಿ.
ಹಾ. ಇಲ್ಲಿ ಒಟ್ಟ.
ಏನ್ ಹೇಳ್ತಿಲ್ಲ ಎಲ್ಲಾ ಒಟ್ಟ.
ಹೌದ.
ಅದಕ್ಕ ಜ್ಞಾನಪ್ಪನ ಅವ್ರು ಹೇಳಿದ್ರು, ನಾ ಏನ್ ಕೇಳಗಿನ್ ಗೊತ್ತೈತೇನ ಅವ್ರನ್ನ?
ಏನ್ರಿ ಸರ? ಏನ
ಏ ಈ ಭೂಮಿ ಮೇಲೆ ಪ್ರಕೃತಿ ದೇವಿ ಪೂಜೆ ಮಾಡಿರಿ, ಗುಡಿಯಲ್ಲಿ ಕಟ್ಟ ಕೇಳಿನ.
ಸರ?
ಹಾ, ಏನ ಹೇಳ?
ನಮಸ್ತೆ ಇಲ್ಲಿ. ನಮ್ಮಪ್ಪ ಕಾಣಲ್ದಾವ ದೇವ್ರ ಕಾಣಲ್ದಾವ ಗುಡಿ ಕಟ್ಕೊಂಡ್ ಕೂತಾನ.
ಹಾ,
ಕಾಣಲ್ದಾವ ಗುಡಿ ಕಟ್ಕೊಂಡು ಇಲ್ಲಿ ಸಾವಿರಾರು ಜನಕ್ಕೆ ಅನ್ನ ಹಾಕ್ಯಾನ.
ಹೌದಾ?
ಗಿಡ ಗುಡ್ಡ ಬೆಟ್ಟ, ನಾವ್ ಅದನ್ನ ಗುಡ್ಡ ಬೆಟ್ಟ ಕೇಳಿ ನಿಮ್ಮ ಅವ್ವನ ಗುಡಿ ಎಟ್ಟಿ ಎಲ್ಲಿ ಐತಿ ಅಟ್ಟ ಕೇಳೇವ್ ನಾವು.
ಎಟ್ಟು ಚೂಜಿ ಮಾಡ್ತಲ್ಲ ಅತ್ತ ಚುಚ್ಚು.
ಹಾ, ಕೆರಕಾಟ್ ಎಲ್ಲಿ ಬಿದ್ರದ ಅಲ್ಲಿ ಕೆರ್ಕೊಂಡ್ರ ಅಟ್ಟ ಹದ ಅನಸ್ತೈತಿ.
ಹಾ, ಆಕತಿ ಬ್ಯಾರೆ ಆಗುದಲ್ಲ ಅದ.
ಮೈ ಎಲ್ಲ ಕೆರ್ಕೊಂಡ್ರ ರಗತ್ ಬರ್ತೈತಿ.
ಹಾ ಹೌದು.
ಮತ್ ರಗತ್ ಕಡಿಮೆ ಆಗೈತಿ ಕೇಲಿ ಹೋಗಾಕೈತಿ.
ಏ ಇರ್ಲಿ.
ಅದಕ್ಕ ನಿಮ್ಮ ಅವ್ವನ ಗುಡಿ ಐತಿ ಅಟ್ಟ ಹೇಳುದ.
ಹಾ,
ಗುಡ್ಡ ಬೆಟ್ಟ ಗಮಾರ ಗುಡ್ಡದಾಗು ನಮ್ಮ ಅಪ್ಪ ನೆನದಾನ ಅಲ್ಲಿ.
ಅಲ್ಲಿ ಇರ್ತಾರಲ್ಲ ಈಗ ಸದ್ಯ.
ಹಾ, ಪ್ರಕೃ ನಮಗೇನು ಬೇಕಾಗೈತಿ?
ಹಾ
ಪ್ರಕೃತ ದೇವಿ ಗುಡಿ ಎಲ್ಲೈತಿ ಅಂತ ಕೇಳಿದೆವು, ಅಷ್ಟೇ ಹೇಳೋದ.
ಹೌದಾ? ಅಟ್ಟ ಹೌದಲ್ಲ ಮತ್ತ
ಹಾ, ನಮ್ಮ ಅಪ್ಪ ಕಾಣಂಗಿಲ್ಲ ಅಂದ್ರ ಕಾಣಂಗಿಲ್ಲ ಅಂದ ಕಾಣಲ್ದವನ ಗುಡಿಗೆ ಇಲ್ಲಿ ಎಲ್ಲ ಬಂದಾರ ಹುಚ್ಚದರು.
ಇವ್ರ ಅಪ್ಪ ಕುಡಿಯಾರ ಅಂದ್ರ ಹುಚ್ಚರು ಕುಡಿಯಾರ.
ಹಾ, ಈ ನಮ್ಮ ಅಪ್ಪಗಳು ಕೊಡಿ ಅಂದ್ರ ಆ ಅಪ್ಪದನಲ್ಲಿ ಈ ಅಪ್ಪಗಳು ಕೊಟ್ಟು ಜಾತ್ರೆ ಮಾಡ್ಯಾರ, ಹುಗ್ಗಿ ಮಾಡ್ಯಾರ.
ಹಾ, ನಮ್ಮ ಅಪ್ಪ ಶಾಲೆ. ಹಾ,
ಹಾ, ಬಂದ್ರ ಬರ್ತೈತಿ, ಬರ್ಲಿಕ್ಕೆ ಇಲ್ಲ.
ಇಲ್ಲದ ಹೇಳಬೇಡ.
ನಮ್ಮವ್ವ ಅಲ್ಲಿ ಗುಡ್ಡದಾಗ ಅದಾಳು, ಅಲ್ಲಿ ಅದಾಳು, ಇಲ್ಲಿ ಅದಾಳು, ಕಂಟ್ಯಾಗ ಅದಾಳು, ಕವನ್ಯಾಗ ಅದಾಳು, ಕಲ್ಲೊಂದ ಮಲ್ಲೊಂದ ಹೇಳ್ಬೇಡ್ರಿ. ಪ್ರಕೃತ ದೇವಿ ಗುಡಿ ಎಲ್ಲಿಸ್ತಿ ಅಟ್ಟ ಹೇಳುದ.
ಅಟ್ಟ ನೀಗ್ತಿತ್ತು ಹೇಳ, ನೀಗ್ಲಿಕ್ಕ ನನ್ನ ಕೇಳ ಚುಟ್ಕ ಮಾಮ, ಇವತ್ತು ಹೇಳಿ ಹೋಗ್ಲಿಕ್ಕೆ ಬಿಡಬೇಡ ಮತ್ತ.
ಹಾ, ಚುಟಕ ಯಾಕ ಪೂರ್ತಿ ಮಾಮಾನ.
ಹಾ, ಒಟ್ಟ ನಿನಗೆ ಹೆಣ್ಣಿಂದ ನೀಗ್ಲಿಕ್ಕಂದ್ರ ನನಗೆ ಕೇಳ, ಒಟ್ಟ ನಿಮ್ಮ ಅವ್ವಗಳು ಎದುರಾಗ ಹೆಣ್ಣೆ ಹಚ್ಚತಿ, ಇವತ್ತು ಹೆಣ್ಣೆ ಎದುರಾಗ ಹತ್ತತಿ ಮಾಡಿ ತೋರಿಸ್ತನ.
ಹೌದ ಕೇಳ. ಹೌದು
ಇಲ್ಲಕತ್ತಪ್ಪ ನಮ್ಮ ಅವ್ವಗಳು ಯಾರು ಬಂದಿರ್ಕಿಲ್ಲ. ಈಗ ನಾಲ್ಕು ಮಂದಿ ನನ್ನ ಅವಶ್ಯಕ್ಕೆ ನಮ್ಮ ಅವ್ವಗಳು ಬಂದಾರ, ಇಟ್ಟ ಮಂದಿ ನಮ್ಮ ಅಪ್ಪಗಳು ಹೆಚ್ಚಿನಾರ ಅಂತ ಹೇಳಿ ತೋರಿಸ್ತಾನ.
ಹೌದು. ನೋಡ ಪಟಕ ಹೆಂಗೈತ್ ನಾವ್ ರಾಜ ಹುಲಿ ಅದ
ಒಟ್ಟ ಯಾಕತ್ತ ಕೇಳಿದ ಜ್ಞಾನೇಶನ, ಇವತ್ತು ಒಟ್ಟ ನಿಡ್ಗುಂದಿ ಹುಡುಗಿ ಈ ಊರಿಗೆ ಹಾಡಿಕೆ ಬರ್ಬೇಕಾದ್ರೆ ನಮ್ಮ ಪರಶುವಣ್ಣನ ಪರ್ಮಿಷನ್ ತಗೊಂಡು ಬಂದಾಳ.
ಹೆಂಗ? ಹೌದು
ಹೆಂಗೈತಿ, ನಮ್ಮ ಅವ್ವಗಳು ಹೋಗಂದಾಗ ನಮ್ಮ ಅಪ್ಪಗಳು ಹೋಗಂದಾಗ ಹುಡುಗಿ ಬಂದಾಳ.
ಹೌದು, ಅಪ್ಪಗಳು ಪರ್ಮಿಷನ್ ಬೇಕಲ್ಲ ಅಲ್ಲಿ.
ಒಟ್ಟ ಪರ್ಮಿಷನ್ ಬೇಕ.
ಹೌದ,
ಆದ್ರೆ ನಮ್ಮ ಪರಶುವಣ್ಣ ಇವತ್ತು ರಾತ್ರಿ ಆಗಲಿ ಹಗಲಿ ಯಾವಾಗ ಬೇಕಾದಾಗ ಬರ್ಲಿ ನಾವು.
ಸರ್ವಜ್ಞ ಬಾಗ್ಲಾ ಬಡದ್ರು ಎದ್ದು ಸುಮ್ಮನೆ ಐತಿ ತೆಗಿಬೇಕಾಗಿ.
ಹಾ, ಗಂಡ ಹೇಳ್ದಂಗ ಹೆಂಡತಿ ಕೇಳ್ಬೇಕ, ಗಂಡ ನಿಂದ್ರ ಅಂದ್ರ ನಿಂದಿರ್ಬೇಕ, ಕುಂಡ್ರ ಅಂದ್ರ ಕುಂಡ್ರಬೇಕ, ಮಲ್ಕೋ ಅಂದ್ರ ಮಕ್ಕೋಬೇಕ.
ಹೌದ ಹೌದ ಸರ, ನಾ ರಾತ್ರಿ ಬಾರ ಒಂದ್ರ ತನ ತಿರುಗಾಡ್ತಾನಂದ್ರ ಮಗಲಾನ ಗಡಿ.
ಹಾ ಹಾ.